ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ಭಾನುವಾರ. ಈ ಭಾನುವಾರದ ನನ್ನ ದಿನಚರಿ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಇವತ್ತಿನ ದಿನ ಯಾವ ಥರ ಹೋಗುತ್ತೆ, ಏನೆಲ್ಲ ಮಾಡ್ತೀನಿ ಅನ್ನೋದು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ. ಮತ್ತು ಬೆಳಗ್ಗೆನೇ ಶುರು ಮಾಡಿದ್ದೀನಿ. ಚಳಿಗಾಲದಲ್ಲಿ ಕಾಫಿ ಟೀ ಬೆಳಗ್ಗೆ ಟೈಮ್ ಎದ್ದ ತಕ್ಷಣ ಇದು ಬೇಕೇ ಬೇಕು. ಟೀ ಇಟ್ಟಿದ್ದೀನಿ ಫ್ರೆಂಡ್ಸ್, ಸ್ವಲ್ಪ ಶುಂಠಿ ಟೀ ಮಾಡ್ಕೊಳ್ಳೋಣ ಅಂತ. ಮತ್ತು ಸ್ವಲ್ಪ ಕೆಮ್ಮು ಜಾಸ್ತಿ ಆಗಿದೆ ನನಗೆ. ವರೆಗೂ ಯಾವ ಥರ ಹೋಗುತ್ತೆ, ಏನೆಲ್ಲ ಮಾಡ್ತೀನಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ಹೊಸಬ್ರು ನನ್ನ ಚಾನಲ್ ನೋಡ್ತಾರೋ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಮತ್ತು ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ತಿಳಿಸಿ. ತುಂಬ ಜನ ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್. ನನಗೆ ಗೊತ್ತಾಗುತ್ತೆ ಯಾರ್ಯಾರು ನೋಡ್ತಿದ್ದಾರೆ ಅಂತ. ಯಾಕೆ ಅಂತಂದರೆ ಅವರೆಲ್ಲ ನನಗೆ ಗೊತ್ತಿರೋರು. ಇನ್ನು ಕೆಲವರಿಗೆ ನನಗೆ ಅವ್ರು ಗೊತ್ತಿಲ್ಲ, ಆದರೂ ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ. Thank you so much. ಆದರೆ ನಿಮ್ಮ ಅಭಿಪ್ರಾಯ ತಿಳಿಸಿ.
ನಿಮ್ಮ ಅಭಿಪ್ರಾಯ ತಿಳಿಸಿ ನನಗೆ, ನನ್ನ ವಿಡಿಯೋಸ್ ಹೇಗಿದೆ ಅಂತ, ಅಥವಾ ನಿಮಗೆ ಯಾವ ಥರ ವಿಡಿಯೋಸ್ ಬೇಕು ಅಂತ ತಿಳಿಸಿ ಫ್ರೆಂಡ್ಸ್. ಇದರಲ್ಲಿ ಏನಾದ್ರು ಚೇಂಜ್ ಮಾಡ್ಕೊಬೇಕಾ ಅಥವಾ ಯಾವ ಯಾವ ಥರ ಇದೆ ಅಂದರೆ ನಿಮ್ಮ ಅಭಿಪ್ರಾಯ ತಿಳ್ಕೊಂಡ್ರೆ ನಾನು ಅದರಿಂದ ಬದಲಾಗೋದಕ್ಕೆ ಪ್ರಯತ್ನ ಪಡ್ತೀನಿ ಮತ್ತು ನಿಮಗೆ ಇಷ್ಟ ಆಗೋ ರೀತಿ ವಿಡಿಯೋಸ್ ಮಾಡ್ತೀನಿ. ನನಗೀಗ ನಾನು ಸದ್ಯಕ್ಕೆ ಈಗ ಮನೆಯಲ್ಲಿ ಯಾವ ಥರ ಏನು ಕೆಲಸನೂ ನಾನು ಮಾಡ್ತಾ ಇಲ್ಲ. ಯಾಕೆ ಅಂತಂದರೆ ಇಲ್ಲಿ ಸ್ವಲ್ಪ ಎಷ್ಟಿದೆಯೋ ಅಷ್ಟೇ ಕೆಲಸ ಮಾಡ್ಕೊತಾ ಇದ್ದೀನಿ. ಇನ್ನು ಪೈಂಟಿಗೆ ಹಿಡಿದ್ರೆ ಪೈಂಟ್ ಕೆಲಸ ಸ್ಟಾರ್ಟ್ ಮಾಡಿದ್ರೆ ಮನೇಲಿ ಕೆಲಸ ಜಾಸ್ತಿನೇ ಇರುತ್ತೆ. ಸೊ ಅದೆಲ್ಲ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. Please friends. Okay, ಬನ್ನಿ, ನಾನು ಟೀ ಇಟ್ಟಿದ್ದೀನಿ, ಟೀ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಯಾವಾಗಲೂ ತುರ್ದಾಕ್ತಿದ್ನಲ್ಲ, ಅದು ಸಿಕ್ಕಿಲ್ಲ, ಬೇರೆ ಸಿಕ್ಕಿದೆ. ಇದು ಬೇರೆ ಇತ್ತು ಫ್ರೆಂಡ್ಸ್, ಚಿಕ್ಕದು. ಇದರಲ್ಲಿ ತುರ್ದಾಕ್ತೀನಿ. ಅದೇನಾಯಿತೋ ಗೊತ್ತಿಲ್ಲ, ಚೆನ್ನಾಗಿತ್ತು ಅದು. ಎಲ್ಲಿತ್ತೆ ತೊಳ್ಕೊಂಬಂದೆ. ಇವತ್ತು ಸಂಡೇ. FM ಅಲ್ಲಿ ಒಂದು ಒಳ್ಳೊಳ್ಳೆ ಹಾಡುಗಳು ಬರುತ್ತೆ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿರುತ್ತೆ ಹಳೆ ಹಾಡುಗಳು. ನಾನು ಅದನ್ನ ಸಂಡೇ ಟೈಮ್ ಅಂತೂ ಮಿಸ್ ಮಾಡ್ಕೊಳೋದೇ ಇಲ್ಲ. ನಂಗೆ ತುಂಬಾ ಇಷ್ಟ ಹಳೆ ಹಾಡುಗಳೆಲ್ಲ. ಗ್ಯಾಸು ಖಾಲಿ ಆಗ್ತಾ ಇದೆ, ಸ್ಮೆಲ್ ಅಂದರೆ ಸ್ಮೆಲ್, ಬೇಗ ಖಾಲಿನೂ ಆಗಿಲ್ಲ, ಚೇಂಜ್ ಮಾಡೋಕ್ಕೂ ಆಗ್ತಾ ಇಲ್ಲ. ಅದು ಹುರಿತಾ ಇದೆಯಲ್ಲ, ಹೆಂಗೆ ಚೇಂಜ್ ಮಾಡೋದು ಅಂತ ತುಂಬ ಸ್ಮೆಲ್ ಬರ್ತೈತೆ. ನಿನ್ಗೆ ಬರ್ತಾ ಇಲ್ಲ ಸ್ಮೆಲ್ಲು? ನನಗೆ ಸ್ಮೆಲ್ ಇರೋಕ್ಕೆ ಆಗ್ತಾ ಇಲ್ಲ. ಹಳೆ ಹಾಡುಗಳು ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಯಾವ ಯಾವ ಥರ ಹಾಡುಗಳು ಕೊಡ್ತಾರೆ ಹಳೆ ಹಾಡುಗಳು, ಕೇಳೋದಕ್ಕೆ ಅದೊಂಥರ ಚಂದ. FM on ಮಾಡಿ ಬಿಟ್ಟಿದ್ದೀನಿ. ಇನ್ನು ಒಂದು 11 ಗಂಟೆವರೆಗೂ ಸೈಲೆಂಟಾಗೇ ಮಾಡ್ತೀನಿ ವಿಡಿಯೋ.
ಕರೆಕ್ಟಾಗಿ ಆಗಿದೆ. ಫ್ರೆಂಡ್ಸ್, ವಿಡಿಯೋ ಏನಾದ್ರು ಟಿಫನ್ ಮಾಡಿ ಬಟ್ಟೆ ಒಗೆಯೋಣ ಅಂತ ಅಂದ್ಕೊಂಡೆ. ಆದರೆ ಇವತ್ತು ಭಾನುವಾರ ಅಲ್ಲ, ಹಿಂಗೆ ಎಲ್ಲರೂ ಫೋನ್ ಮಾಡಿ ಮತ್ತು ನಮ್ಮ ತಮ್ಮನ ಮಗಳ ಹತ್ರನೂ ಸ್ವಲ್ಪ ಹೊತ್ತು ಮಾತಾಡಿ, ನಮ್ಮ ಅಪ್ಪ ಅಮ್ಮ ಹತ್ರ ಎಲ್ಲ ಮಾತಾಡಿ ಸ್ವಲ್ಪ ಟೈಮ್ ಹೋಯಿತು ಅಂತಲೇ ಹೇಳ್ಬೋದು. ಅದಕ್ಕೆ ಇವಾಗ ಫಸ್ಟಿಗೆ ನಾನು ಟಿಫನ್ ಮಾಡಿಟ್ಬಿಟ್ಟು ಬೇರೆ ಕೆಲಸ ಎಲ್ಲ ಮಾಡ್ಕೊಳ್ಳೋಣ ಅಂತ. ನಮ್ಮ ಯಜಮಾನ್ರು ಕಟ್ಟಿಂಗ್ ಮಾಡಿಸ್ಕೊಂಬರೋಕ್ಕೆ ಅಂತ ಹೋಗಿದ್ದಾರೆ. ನಾನು ನೀರು ಬೇರೆ ಕಾಯಿಸ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಬಿಸಿಲು ಬರ್ತಾಯಿದೆ, ನೋಡ್ಬೋದು ಫ್ರೆಂಡ್ಸ್, ಬಿಸಿಲಿದೆ ಸ್ವಲ್ಪ ಇವತ್ತು. ಇವತ್ತು ಸ್ವಲ್ಪ ಕೆಲಸ ಎಲ್ಲ ಬೇಗ ಬೇಗ ಮಾಡ್ಕೊಬೇಕು. ಇಷ್ಟು ದಿವಸ ಬಿಸಿಲು ಇಲ್ದಿರೇ ಇರೋದಕ್ಕೆ ಏನೋ ಒಂಥರ ಆಗಿತ್ತು ನನಗೆ. ಚೆನ್ನಾಗಿ ಬಿಸಿಲು ಬಂದ್ರೇ ಅದೊಂಥರ ಮನಸ್ಸು ಕೆಲಸ ಮಾಡೋದಕ್ಕಾಗಲಿ ಎಲ್ಲದಕ್ಕೂ ಅಷ್ಟೇ ಸ್ವಲ್ಪ ಏನೋ ಒಂಥರ ಸಮಾಧಾನ. ಏನೇನೋ ಮಾತಾಡ್ತಾ ಇದ್ದೀನಲ್ಲ. ಸರಿ ಫ್ರೆಂಡ್ಸ್, ಬನ್ನಿ ಇವಾಗ ನಾನು ಟಿಫನ್ ಬಂದು ಅವಲಕ್ಕಿ ಚಿತ್ರಾನ್ನ ಮಾಡೋಣ ಅಂತ, ಬೆಳಗ್ಗೆನೇ ಮಾಡೋಣ. ಮತ್ತು ಇನ್ನೂ ಒಂದು ಏನಂದರೆ, ಇವತ್ತು ಇನ್ನು ನೆಕ್ಸ್ಟ್ ವಾರದಿಂದ ಶ್ರಾವಣ ಶನಿವಾರಗಳು ಸ್ಟಾರ್ಟ್ ಆಗುತ್ತೆ. ಈ ವಾರ ಮಟನ್ ತೊಗೊಂಬರ್ತೀನಿ ಅಂತ ಹೋಗಿದ್ದಾರೆ ನಮ್ಮ ಯಜಮಾನ್ರು. ಅದು ಈ ವಾರ ಲಾಸ್ಟ್ ಮಟನ್ನು. ಈ ವಾರ ಲಾಸ್ಟ್ ಮಾಡಿದ್ರೆ ಮತ್ತೆ ನಾವು ಗೌರಿ ಗಣೇಶ ಮುಗಿಯೋವರೆಗೂ ತಿನ್ನಲ್ವಲ್ಲ, ತೊಗೊಂಬರಕ್ಕೆ ಹೋಗಿದ್ದಾರೆ. ಫಸ್ಟಲ್ಲಿ ಏನಾದರೂ ಸ್ವಲ್ಪ ಟಿಫನ್ ಮಾಡ್ಕೊತೀನಿ. ಬನ್ನಿ ಶುರು ಮಾಡೋಣ. ಅವಲಕ್ಕಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ ಇವತ್ತು, ಟೊಮೊಟೊ ಹಾಕಿ. ಒಂದು ಟೈಮ್ ಮಾತ್ರ ಮಾಡ್ಕೊತೀನಿ. ನಮ್ಮ ಯಜಮಾನ್ರು ಇದ್ದಾರಲ್ಲ, ಹಂಗಾಗಿ ಇವತ್ತು ಟಿಫನ್ ಮಾಡ್ತಾ ಇರೋದು. ಇಲ್ಲ ಅಂತಂದರೆ ಒಂದೇ ಸರಿ ಅಡುಗೆನೇ ಮಾಡ್ಕೊತಿದ್ದೆ ನಾನು. ಬನ್ನಿ ಫ್ರೆಂಡ್ಸ್, ಟಿಫನ್ ಮಾಡಿಟ್ಬಿಟ್ಟು ಮತ್ತೆ ನಾನು ಬಟ್ಟೆ ಒಗಿಬೇಕು, ಸ್ವಲ್ಪ ಕೆಲಸ ಎಲ್ಲ ಇದೆ, ಅದನ್ನೆಲ್ಲ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ ಇವತ್ತು. ಓಕೆ, ಬನ್ನಿ ಟಿಫನ್ ಮಾಡೋಣ. ಹಸಿಮೆಣ್ಸಿನ್ಕಾಯಿ ನಮ್ಮ ಗಿಡದಲ್ಲಿ ನೋಡಿ ಇಷ್ಟು ಕಾಯಿ ಸಿಕ್ಕಿದೆ.
ಸ್ವಲ್ಪ ಖಾರನೂ ಇದೆ. ನನಗೆ ಸ್ವಲ್ಪ ಖಾರ ಇರಬೇಕು ಏನಂದ್ರು ಅಷ್ಟೇ, ಅದರಲ್ಲೂ ಚಿತ್ರಾನ್ನ ಮಾತ್ರ ಸ್ವಲ್ಪ ಖಾರನೇ ಇರಬೇಕು. ನೋಡಿ, ಇಷ್ಟು ಹಸಿಮೆಣ್ಸಿನ್ಕಾಯಿ ಸಿಕ್ಕಿದೆ. ಸರಿ, ಈಗ ನಾನು ಟಿಫನ್ಗೆ ಎಲ್ಲ ಕಟ್ ಮಾಡ್ಕೊತೀನಿ ಫಸ್ಟಿಗೆ. ಫ್ರೆಂಡ್ಸ್, ಫಸ್ಟಿಗೆ ಅವಲಕ್ಕಿ ನೆನೆಸ್ಕೊಂಡ್ಬಿಡ್ತೀನಿ. ಇದರಲ್ಲಿ ಒಂದೂವರೆ ಬಟ್ಲು ಸಾಕು ಅಂದ್ಕೊತೀನಿ. ಒಂದೂವರೆ ಬಟ್ಲು ಸಾಕು. ನನಗೆ ಅವಲಕ್ಕಿ ಚಿತ್ರಾನ್ನ ತುಂಬ ಇಷ್ಟ. ಅದರಲ್ಲೂ ಟೊಮೊಟೊ ಹಾಕಿ ಮಾಡೋದಂದರೆ ತುಂಬ ಇಷ್ಟ. ನಿಂಬೆಹಣ್ಣು ಹಾಕಿ ಮಾಡೋದಕ್ಕಿಂತ ನನಗೆ ಟೊಮೊಟೊ ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈಗ ಇದನ್ನ ತೊಳ್ಕೊಂಬಿಡ್ತೀನಿ ಚೆನ್ನಾಗಿ, ಒಂದು ಎರಡು ಸರಿ ಚೆನ್ನಾಗಿ ತೊಳ್ಕೊತೀನಿ. ಪಾಪ ನಮ್ಮ ಯಜಮಾನ್ರು ಬಂದೇ ಬಿಟ್ರು. ನಾನು ಇನ್ನೂ ಟಿಫನ್ನೇ ರೆಡಿ ಮಾಡಿರಲಿಲ್ಲ. ಮಟನ್ ಫ್ರೆಂಡ್ಸ್, ಅರ್ಧ ಕೆಜಿ ಮಟನ್ ತಂದಿದ್ದಾರೆ. ಏನು ಕುರಿ ಮಟನ್?
ಕುರಿ ಮಟನ್.
ಕುರಿ ಮಟನ್ನ? ಕುರಿ ಮಟನ್ ಇವಾಗಲೇ ಕೋಲ್ಡು.
ಯಾರಿನ್ ಮ್ಯಾಕ್ ಯಾಕೆ ನಾನು ಬಾಗಿಲು ಹೋಗ್ತೋಗ್ಲ?
ಇಲ್ಲಿರ್ಲಿಲ್ಲ ಹರೀಶಣ್ಣ. ಅಲ್ಲಿಂದ ನಾನು ಟಿಫನ್ಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಟಿಫನ್ ಮಾಡಿ ಆದಮೇಲೆ ನನಗೆ ಸ್ವಲ್ಪ ಮನೇಲಿ ಕೆಲಸ, ನಾನೇ ಒಂದು ಅಂದ್ಕೊಂಡಿದ್ದು ಅದೇ ಒಂದು ಆಗಿದ್ದು ಇವತ್ತಿಂದ ಕೆಲಸ. ನಮ್ಮ ಯಜಮಾನ್ರು ಮನೇಲಿದ್ದರೆ ಅವ್ರು ಎಕ್ಸ್ಟ್ರಾ ಕೆಲಸ ಏನಾದರೂ ಒಂದು ಇಟ್ಕೊಂಡಿರ್ತಾರೆ ಫ್ರೆಂಡ್ಸ್. ನಾನು ಅಂದ್ಕೊಂಡಿದ್ದು ಯಾವತ್ತೂ ಮನೇಲಿ ಕೆಲಸ ಆಗಲ್ಲ. ಯಾಕೆ ಅಂತಂದರೆ ಅವ್ರದ್ದು ಬೇರೆ ಥರನೇ ಕೆಲಸಗಳಿರುತ್ತೆ. ಈಗ ನೋಡಿ, ನಾನು ಅವಲಕ್ಕಿಗೆಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಫಸ್ಟಿಗೆ ಒಂದು ಬಾಣಲಿಗೆ ನಾನು ಸ್ವಲ್ಪ ಎಣ್ಣೆ ಮತ್ತು ಸಾಸಿವೆ ಹಾಕ್ಕೊತಾ ಇದ್ದೀನಿ. ಆಮೇಲೆ ಉದ್ದಿನಬೇಳೆ, ಕಡಲೆಬೇಳೆ. ಈ ಟೊಮೊಟೊ ಅವಲಕ್ಕಿ ಚಿತ್ರಾನ್ನ ಅಂದರೆ ನನಗೆ ತುಂಬಾ ಇಷ್ಟ. ಅದರಲ್ಲೂ ಸ್ವಲ್ಪ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಫ್ರೈ ಮಾಡ್ಕೊಳೋದ್ರಿಂದ ಅದು ತಿಂತಾ ಇರಬೇಕಾದ್ರೆ ಬೆಳ್ಳುಳ್ಳಿ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಆಲೂಗೆಡ್ಡೆನೂ ಹಾಕ್ಕೊತಾರೆ ಫ್ರೆಂಡ್ಸ್, ಅದು ತುಂಬ ಚೆನ್ನಾಗಿರುತ್ತೆ ಆಲೂಗೆಡ್ಡೆ ಹಾಕಿ ಅವಲಕ್ಕಿ ಚಿತ್ರಾನ್ನ ಮಾಡಿದ್ರೆ. ಇವಾಗ ನೋಡಿ, ನಾನು ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ.
ನಾನೇನು ಸ್ಪೆಷಲಾಗಿ ಏನು ಮಾಡ್ತಾಯಿಲ್ಲ, ಇದು ಸಾಮಾನ್ಯವಾಗಿ ಎಲ್ರಿಗೂ ಬರುತ್ತೆ ಈ ಅವಲಕ್ಕಿ ಚಿತ್ರಾನ್ನ. ಕೆಲವರು ನಿಂಬೆಹಣ್ಣು ಹಾಕಿ ಮಾಡ್ತಾರೆ, ಇನ್ನು ಕೆಲವರು ಟೊಮೊಟೊ ಹಾಕಿ ಮಾಡ್ತಾರೆ. ನಾನು ಜಾಸ್ತಿ ಟೊಮೊಟೊ ಹಾಕಿ ಮಾಡಿದ್ರೆ ಅದು ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಇನ್ನೂ ಒಂದು ಅವಲಕ್ಕಿ ಗೊಜ್ಜು ಮಾಡ್ತಾರೆ. ಆ ರೆಸಿಪಿ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್, ಅವಲಕ್ಕಿ ಗೊಜ್ಜು ಅದು ಯಾವ ಥರ ಮಾಡ್ತಾರೆ ಅಂತ. ನಾನು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದೆ, ಅವಲಕ್ಕಿ ಗೊಜ್ಜು ಅಂದರೆ ಅದು ಯಾವ ಥರ ಇರುತ್ತೆ ಅಂತ. ಅದು ನನಗೆ ಗೊತ್ತಾಗಿಲ್ಲ. ನೋಡಬೇಕು ಆ ಟೇಸ್ಟ್ ಯಾವ ಥರ ಇರುತ್ತೆ, ಅದು ಒಂದ್ಸರಿ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಟೊಮೊಟೊ ಸ್ವಲ್ಪ ಬೆಂದಾದಮೇಲೆ ಅದು ಫ್ರೈ ಮಾಡಿ ಆದಮೇಲೆ ಈಗ ಅದು ಸ್ವಲ್ಪ ಅರಿಶಿನನೂ ಮತ್ತು ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಅದು ಫ್ರೈ ಆದಮೇಲೆ ಅವಲಕ್ಕಿ ನೆನೆಸಿಟ್ಕೊಂಡಿರೋಂಥ ಅವಲಕ್ಕಿನ ಅದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡ್ಬೋದು ನಮ್ಮ ಅವಲಕ್ಕಿ ಚಿತ್ರಾನ್ನ ಯಾವ ಥರ ಆಗಿದೆ ಅಂತ. ಟೇಸ್ಟು ಚೆನ್ನಾಗಿದೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಎಲ್ಲ ಟಿಫನ್ ಮಾಡೋಣ. ನನಗೆ ಹಸಿಮೆಣಸಿನ್ಕಾಯಿ ಇದ್ರೇ ಚಿತ್ರಾನ್ನದಲ್ಲಿ. ನಾನು ಸ್ವಲ್ಪ ಖಾರ ಜಾಸ್ತಿ ತಿಂತೀನಿ. ನಮ್ಮ ಯಜಮಾನ್ರು ತಿಂತಾರೆ, ಆದರೆ ನನ್ನಷ್ಟು ತಿನ್ನಲ್ಲ ಖಾರ. ಬನ್ನಿ ಫ್ರೆಂಡ್ಸ್, ಅವಲಕ್ಕಿ ಚಿತ್ರಾನ್ನ.
ಇದೊಂದೇ ಪೀಸ್, ಆಮೇಲೆ ಅದು ಎರಡು ಸ್ಟೆಪ್ ಹಾಕೊಂಡು ಇಟ್ಬಿಟ್ಟು ಜರಿಸ್ಕೊಂಡು ಬರ್ತದೆ. ಅಲ್ಲಿ ಒಬ್ರು ನಿಂತ್ಕೊಂಡ್ರೆ ಕೆಳಗೆ ತಂದ್ಬಿಟ್ರೆ ನೋಡ್ತಾರೆ. ನಡಿ. ಬಿಡು, ಬಿಡು ನೀನು, ಬಿಡು. ಅಲ್ಲಿ ಈ ಗೋಡೆ ಮೇಲೆ ಕುಂಡ್ರಿಸ್ತೀನಿ ನೀನು, ಹಾಂ? ಈ ಗೋಡೆ ಮೇಲೆ ಹಿಂಗೆ ಮಾಡ್ತೀರ ಅಷ್ಟೇ. ಇರಿ ಇರಿ, ಅಲ್ಲಿ ತಪ್ಪತ್ತದ, ಅಲ್ಲಿ ತಪ್ಪತ್ತದ, ಇರಿ.
ಇಲ್ಲ ಇಲ್ಲ ಇಲ್ಲ, ಐತೆ ಐತೆ ಇದೆ.
ಅಷ್ಟೇ ಇದೆ. ಸುಮ್ಮನೆ ಹಂಗೆ ಗಾಳಿ ಹಿಡ್ಕೊಂಡು ನೀನು, ಹಾಂ?
ಅಲ್ಲಿಂದ ತಳ್ಕೊಂಡ್ಬರ್ಬೇಕು, ಅಲ್ಲಿಂದ
ಹಾಂ. ತಳ್ಕೊಂತೀನಿ. ತಳ್ಳು ಹಂಗೆ, ಹಿಂಗೆ ತಳ್ಳು. ಬಿಡು, ಬಿಟ್ಬಿಡು ನೀನು.
ಅದು ಬರ್ಬೇಕಾ? ಕೊಡು.
ನೀರೇ.
ಹೋಯ್ತು ಪಾಪ.
ಇರು. ಇರು, ಇರು. ಬಿಡ.
ಎಷ್ಟು ವರ್ಷಕ್ಕೆ ಒಂದು ಊರೈತೆ ತಾನೆ?
ಹ್ಞೂ.
ಎಷ್ಟು ವರ್ಷಕ್ಕೆ ಒಂದು ಊರೈತೆ?
ಯಾವ ನೀ ಕೈ ಎತ್ತು.
ಹಂಗೆ ಇನ್ನು ಸ್ವಲ್ಪ ಇದು ಮಾಡು, ಅದು ಕನಕಾಂಬರ ಗಿಡ ಹುಷಾರು, ನಿಧಾನಾಗಿ ಹಾಕು.
ಒಂದು ಅಧ್ಯಯನ ಕೊಡ್ತೀಯ?
ಇಲ್ಲ, ನಾನು ಇಲ್ಲಿ ನಿಂತ್ಕೊಂತೀನಿ. ನಿಂತ್ಕೊಂಡ್ಮೇಲೆ ಹಿಂಗಂತೀನಿ, ಅದು ಕೆಳಗೆ ಬರ್ತೈತೆ. ನೀನು ಹೋಗು, ಅಲ್ಲಿ ನಿಂತ್ಕೊ, ಆಯ್ತಾ? ಕೆಳಕ್ಕೆ
ಇಲ್ಲ.
ಇನ್ನು ಸ್ವಲ್ಪ ಮುಂದಕ್ಕೆ ಹೋಗು.
ಹ್ಞೂ, ನಿಧಾನ ತಾನೇ. ನಾನು ಹೆಂಗೆ ತಪ್ಪಿಸ್ಕೊತೀನಿ, ಏನಾಗಲ್ಲ. ಗೊತ್ತಾಯ್ತೀಯಾ? ಬಿಡ್ತೀನ?
ಹ್ಞೂ, ಬಿಡು.
ಬಿಡ್ತೀನ?
ಭಾರ ಐತಲ್ಲ, ಇಲ್ಲ ನಾನು ಅಲ್ಲಿಗೆ ಬಿಡ್ತೀನಿ, ಹಿಡ್ಕೊ ಹಂಗೆ.
ಇದು ಕಷ್ಟ ಇರು.
ನೋಡಿ ಫ್ರೆಂಡ್ಸ್, ಟಿಫನ್ ಮಾಡಿ ಆದಮೇಲೆ ಮತ್ತೆ ನಾನು ಯಾವ ಕೆಲಸನೂ ಮಾಡಿಲ್ಲ, ಇದೇ ಸರಿ ಹೋಯಿತು. ನಮ್ಮ ಯಜಮಾನ್ರು ಈ ಮೇಲ್ಗಡೆ ಪೈಪ್ ಇಟ್ಟಿದ್ರು, ಅದನ್ನೆಲ್ಲ ತೆಗ್ದು ಹಾಕೋದಕ್ಕೆ ಎಲ್ಲ ಹರಡಿಕ್ಬಿಟ್ಟಿದ್ದಾರೆ ನೋಡ್ಬೋದು. ಮತ್ತು ಅದರಲ್ಲಿರುವಂಥ ಡಸ್ಟೆಲ್ಲ ಸಾಮಾನು ಮೇಲೆಲ್ಲ ಬಿದ್ದೋಗ್ಬಿಟ್ಟಿತ್ತು ಫ್ರೆಂಡ್ಸ್. ಅದು ಇಬ್ಬರು ನನಗೆ ಇದರಲ್ಲೇ ಕೆಲಸ ಮಾಡೋದಕ್ಕಾಗಿಲ್ಲ. ಈ ಕೆಲಸ ಮಾಡ್ಕೊಂಡಾದ್ಮೇಲೆ ನೋಡ್ಬೋದು ಎಷ್ಟು ಈ ಪೈಪ್ ಇಳಿಸೋದು ಮತ್ತು ಅದನ್ನೆಲ್ಲ ಎತ್ತಿಡೋದು ಇದೇ ಸರಿ ಹೋಯಿತು ಅಂತಲೇ ಹೇಳ್ಬೋದು.
ಇಲ್ಲಿ ನೋಡಿ ಫ್ರೆಂಡ್ಸ್, ನನಗಿನ್ನ ಇಲ್ಲಿ ಡಬಲ್ ಕೆಲಸ ಎಲ್ಲ ಎತ್ತಿಟ್ಬಿಟ್ಟಿದ್ದಾರೆ. ಇಲ್ಲೆಲ್ಲ ಇದ್ರನ್ನೆಲ್ಲ ಇಲ್ಲಿ ಹೋಗಿ ಇದನ್ನೆಲ್ಲ ಜೋಡಿಸ್ಕೊಬೇಕು. ಇಷ್ಟೊತ್ತು ಕರೆಂಟ್ ಇರಲಿಲ್ಲ, ಫೋನಲ್ಲಿ ಚಾರ್ಜ್ ಇರಲಿಲ್ಲ ಅಂದ್ಕೊಂಡು ಚಾರ್ಜ್ ಹಾಕಿದ್ದೆ. ಇವಾಗ ಇದೆಲ್ಲ ಡಬಲ್ ಕೆಲಸ, ಯಾವುದೇ ವಿಡಿಯೋ ಮಾಡೋಕ್ಕಾಗಿಲ್ಲ. ಇದೇ ಒಂದು ವಿಡಿಯೋ ನೋಡಿ ಯಾವ ಥರ ಆಗಿದೆ ಮನೆ ಎಲ್ಲ. ಇನ್ನೂ ಏನು ಕೆಲಸನೂ ನಾನು ಮಾಡಿಲ್ಲ. ಬಟ್ಟೆ ಎಲ್ಲ ಒಗ್ದಾಕಿದೆ ಇಷ್ಟೊತ್ತು ನೋಡಿ, ಬಟ್ಟೆ ಎಲ್ಲ ಒಗ್ದಿದ್ದೀನಿ. ಸ್ವಲ್ಪ ಬಿಸಿಲು ಬರುತ್ತೆ, ಗಾಳಿ ಬರುತ್ತೆ, ಮೋಡನೂ ಬರುತ್ತೆ. ಇದನ್ನೆಲ್ಲ ಇವಾಗ ಫಸ್ಟ್ ಎತ್ತಿಟ್ಕೊಳ್ಳೋಣ, ಎಲ್ಲ ತೆಗ್ದಿಟ್ಕೊತೀನಿ ಫ್ರೆಂಡ್ಸ್. ಅಲ್ಲಿಂದ ನಮ್ಮ ಯಜಮಾನ್ರೇ ನಾನೇ ಕ್ಲೀನ್ ಮಾಡ್ಕೊಡ್ತೀನಿ, ಸುಮ್ಮನೆ ಯಾಕೆ ಕಳ್ತಿ ಅಂತಂದ್ಬಿಟ್ಟು ಅವರೇ ಪಾಪ ಎಲ್ಲ ಎತ್ತಿಡ್ತಾಯಿದ್ರು. ಆಮೇಲೆ ನಾನು ಸ್ವಲ್ಪ ಎಲ್ಲ ಎತ್ತಿ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾನು ಇವತ್ತು ಸ್ವಲ್ಪ ಬೇರೆ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೆ ಫ್ರೆಂಡ್ಸ್, ಇವತ್ತು ಹಾಗಿಲ್ಲ. ನಮ್ಮ ಯಜಮಾನ್ರದ್ದು ಪ್ಲ್ಯಾನ್ ಈ ಥರ ಇತ್ತು, ಅದಕ್ಕೆ ನಾನು ಸರಿ ಅಂತಂದ್ಬಿಟ್ಟು ನಾನು ಬೇರೆ ವಿಡಿಯೋಸ್ ಏನೂ ಮಾಡೋಕ್ಕಾಗಿಲ್ಲ, ಇಷ್ಟೇ ಆಗಿತ್ತು. ನಾನು ಶುರು ಮಾಡ್ತಾಯಿದ್ದೀನಿ ವಿಡಿಯೋ. ಆಗಲೇ ನಾನೇನು ವಿಡಿಯೋ ಮಾಡಿಲ್ಲ. ನಮ್ಮ ಯಜಮಾನ್ರು ಇದೆಲ್ಲ ಸ್ವಲ್ಪ ಕ್ಲೀನ್ ಮಾಡಿದ್ರಲ್ಲ, ನಾನು ಸ್ವಲ್ಪ ಎತ್ತಿ ಇಳಿಸಿ ಮತ್ತು ಬಟ್ಟೆ ಎಲ್ಲ ಒಗ್ದಿದ್ನಲ್ಲ, ಯಾಕೋ ಸ್ವಲ್ಪ ಸುಸ್ತಾಯಿತು ಮತ್ತು ನಿದ್ದೆ ಬರೋ ಥರ ಹೋಗ್ಬಿಟ್ಟು ಹೋಗಿ ಮಲ್ಕೊಂಬಿಟ್ಟೆ. ಆಮೇಲೆ ಪಾಪ ನಮ್ಮ ಯಜಮಾನ್ರೆ ನೋಡ್ಬೋದು, ಅದೆಲ್ಲ ಕೆಳಗಡೆ ಇಳಿಸಿದ್ರಲ್ಲ, ಅದನ್ನೆಲ್ಲ ಅವರೇ ತೆಗೆದು ಇಟ್ಟಿದ್ದಾರೆ. ಆಮೇಲೆ ನಾನು ಎದ್ದು ಇದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ, ಮತ್ತು ವಿಡಿಯೋಸ್ ಮಾಡೋದಕ್ಕಾಗಿಲ್ಲ. ಮತ್ತು ಇವತ್ತು ಭಾನುವಾರ ಅಲ್ಲ, ಸ್ವಲ್ಪ ನನಗೆ ನಮ್ಮ ಅಕ್ಕ ಹತ್ರ ಮಾತಾಡೋದಾಗಿರ್ಬೋದು, ಮತ್ತು ಲಕ್ಷ್ಮೀ ಪ್ರಿಯ ಹತ್ರ ಮಾತಾಡೋದು ಆಗಿರ್ಬೋದು, ಇವರದ್ರೆಲ್ಲ ಮಾತಾಡ್ಕೊಂಡು ನನಗೆ ಟೈಮು ಹೋಗೋದೇ ಗೊತ್ತಾಗಿಲ್ಲ. ಹಂಗಾಗಿ ವಿಡಿಯೋ ಮಾಡೋದು ಸ್ವಲ್ಪ ಕಮ್ಮಿ ಮಾಡಿದೆ. ಬೆಳಗ್ಗೆ ನಾನು ಇವತ್ತಿನ ದಿನಚರಿ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದು, ಆದರೆ ಆಗಿಲ್ಲ. ಸರಿ ಫ್ರೆಂಡ್ಸ್, ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಮಟನ್ನು ಬೆಳಗ್ಗೆ ಪಾಪ ಮಟನ್ ತೊಗೊಂಬಂದರು, ಬೆಳಗ್ಗೆನೇ ಮಾಡಬೇಕು ಅಂತ ನಮ್ಮ ಯಜಮಾನ್ರು. ಬಟ್ಟೆ ಒಣಗಾಕಿದ್ದೆ ಫ್ರೆಂಡ್ಸ್, ಅದೆಲ್ಲ ತೊಗೊಂಬಂದು ಅವ್ರು ಹಾಕ್ತಿದ್ದಾರೆ, ನಾನು ಹೋಗಿಲ್ಲ ಆ ಕಡೆ. ಬಟ್ಟೆ ಎಲ್ಲ ಗಾಳಿಗೆಲ್ಲ, ಏನು ಗಾಳಿ ಫ್ರೆಂಡ್ಸ್, ವಿಪರೀತ ಗಾಳಿ ಅಂತಲೇ ಹೇಳ್ಬೋದು. ನಾನು ಹೋಗಿಲ್ಲ, ಅವರೇ ತೊಗೊಂಬಂದು ಪಾಪ ಹಾಕ್ತಿದ್ದಾರೆ. ಒಣಗಿಲ್ಲ ನೋಡಿ, ಅಷ್ಟು ಗಾಳಿ, ಅದು ಒಣಗಕ್ಕೆ ಬಿಡ್ತಾರೆ. ಕ್ಲಿಪ್ ಹಾಕಿದ್ದೀನಿ ಆದರೂ ಇತ್ತಲ್ಲ ಫ್ರೆಂಡ್ಸ್, ಅಷ್ಟು ಗಾಳಿ ಇದೆ ಅಂತಲೇ ಹೇಳ್ಬೋದು. ನಾನಿವಾಗ ಮಟನ್ ಸಾಂಬಾರು ಮಾಡಿ ಮುದ್ದೆ ಮಾಡಬೇಕು. ಸಾಂಬಾರು ಶೇರ್ ಮಾಡ್ಕೊಂಡಲ್ಲ ಫ್ರೆಂಡ್ಸ್, ಯಾಕಂದರೆ ಹೋದ ಸರಿ ಮನೆ ತಾನೇ ನಾನು ಶೇರ್ ಮಾಡ್ಕೊಂಡಿದ್ದೀನಿ ಮಟನ್ ಸಾಂಬಾರು ಮಾಡಿ.
ತುಂಬ ಬ್ಲ್ಯಾಕ್ ಆಗಿಬಿಟ್ಟಿದೆ ಫ್ರೆಂಡ್ಸ್, ಇದೆಲ್ಲ ತುಂಬಾ ಡಾರ್ಕ್ ಆಗಿಬಿಟ್ಟಿದೆ. ನನ್ನ ಟೆನ್ಷನ್ ಜಾಸ್ತಿ ಆಗೈತೆ. ಮತ್ತು ಇನ್ನೊಂದು ಇಂಟ್ರೆಸ್ಟ್ ಇಲ್ಲ ನನಗೆ ಸ್ಕಿನ್ ಬಗ್ಗೆ. ನಿಜ ಹೇಳ್ತಾ ಇಂಟ್ರೆಸ್ಟೇ ಇಲ್ಲ ಫ್ರೆಂಡ್ಸ್. ನಿಮ್ಗೆ ಯಾರಿಗಾದ್ರೂ ಈ ಥರ ಹೆಣ್ಮಕ್ಳಾಗಿ ಸ್ಕಿನ್ ಬಗ್ಗೆ ಕೇರ್ ಇಲ್ಲ ಅಂದರೆ ನಂಬ್ತೀರಾ ನೀವು? ನಿಜವಾಗ್ಲೂ ಫ್ರೆಂಡ್ಸ್, ನನಗೆ ಸ್ಕಿನ್ ಬಗ್ಗೆ ಅದೇನೋ ಗೊತ್ತಿಲ್ಲ, ಅಷ್ಟು ಕೇರೇ ಇಲ್ಲ ನನಗೆ. ಏನೋ ಮನೇಲಿ ಕೆಲಸ ಮಾಡಬೇಕಾ ಮಾಡ್ತೀನಿ, ಮತ್ತು ಮಾಮೂಲಿ ಹೆಂಗಿರ್ಬೇಕೋ ಹಂಗಿರ್ತೀನಿ ಅಷ್ಟೇ. ನೋಡಿ, ಐಬ್ರೋ ಮಾಡಿಸಿ ಎಷ್ಟು 2 ತಿಂಗಳು ಆಗ್ತಾ ಬಂತು, ಐಬ್ರೋ ಮಾಡಿಸಿಲ್ಲ. ಮತ್ತು ಒಂದು ಫೇಸ್ ಪ್ಯಾಕ, ಒಂದು ಫೇಶಿಯಲ್ಲ, ಏನೂ ಅಷ್ಟೇ, ಏನೂ ಮಾಡ್ಕೊಳಲ್ಲ ಫ್ರೆಂಡ್ಸ್. ನನಗೆ ಗೊತ್ತಿದೆ, ಟಿಪ್ಸ್ ಎಲ್ಲ ಗೊತ್ತು ನನಗೆ, ಮಾಡ್ಕೊಳಕ್ಕಾಗ್ತಾಯಿಲ್ಲ. ತುಂಬಾ ಡಾರ್ಕ್ ಆಗೋಗ್ಬಿಟ್ಟಿದೆ ಫ್ರೆಂಡ್ಸ್ ನನಗೆ. ನನಗಿನ್ನೂ ಒಂದು ಟೆನ್ಷನ್ ಜಾಸ್ತಿ ನನಗೆ, ನಮ್ಮ ಮನೆ ಟೆನ್ಷನ್ ಜಾಸ್ತಿ. ಇನ್ನು ಕೆಲವೊಂದು ಇರುತ್ತಲ್ಲ ಫ್ರೆಂಡ್ಸ್ ಟೆನ್ಷನ್ನು, ಆ ಟೆನ್ಷನ್ನೇ ಜಾಸ್ತಿ ನನಗೆ. ಈಗ ಸದ್ಯಕ್ಕೆ ನನ್ನ ಮನೆಗೆ ಒಳಗಡೆ ಹೋಗ್ಬಿಟ್ರೆ ಸಾಕಪ್ಪ ಅಂತ ಅನಿಸ್ಬಿಟ್ಟೈತೆ. ಓಕೆ ಫ್ರೆಂಡ್ಸ್, ಇವಾಗ ನಾನು ಜಾಸ್ತಿ ಮಾತಾಡಲ್ಲ, ಬೆಳಗ್ಗೆಯಿಂದ ಬರೀ ಮಾತಾಡಿರೋದೆ. ಚಿತ್ರಾನ್ನ ಒಂದು ರೆಸಿಪಿ ತೋರಿಸಿದ್ದೀನಿ, ಅವಲಕ್ಕಿ, ಅದು ಎಲ್ರಿಗೂ ಗೊತ್ತಲ್ವ ಫ್ರೆಂಡ್ಸ್. ಇವತ್ತು ಏನು ರೆಸಿಪಿ ಏನು ಅಷ್ಟೊಂದು ಶೇರ್ ಮಾಡ್ಕೊಳಕ್ಕಾಗಲ್ಲ. ಮಟನ್ ಸಾರು ಮುದ್ದೆ ಮಾಡ್ತೀನಿ. ಇಷ್ಟೇ ಫ್ರೆಂಡ್ಸ್ ಇವತ್ತು. ಓಕೆ, ಮಟನ್ನ ನಮ್ಮ ಯಜಮಾನ್ರ ಕೈಗೆ ಕೊಡ್ತೀನಿ, ತೊಳ್ಸ್ಕೊಂಬರಲಿ. ನೀರು ಸಣ್ಣಗೆ ನೀರು ಬಿಟ್ಟಿದ್ದಾರೆ. ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ಇದೆಲ್ಲ ಕ್ಲೀನ್ ಮಾಡಬೇಕಾದ್ರೆ ನಾನು ಬೆಳಗ್ಗೆ ಕುಡಿಯೋಕ್ಕೆ ನೀರು ಇಟ್ಕೊಂಡ್ಬಂದಿದ್ದೆ ಅಡುಗೆ ಮನೆಗೆ ಅಂತ, ಆ ನೀರೆಲ್ಲ ಗಲೀಜಾಗ್ಬಿಟ್ಟಿದೆ ಫ್ರೆಂಡ್ಸ್. ನಾನು ಎತ್ತಿಡ್ಬೇಕಾಯ್ತು, ಅಥವಾ ನಮ್ಮ ಯಜಮಾನ್ರಾದ್ರೂ ಎತ್ತಿಟ್ಟಿದ್ರೆ ಚೆನ್ನಾಗಿರ್ತೈತೆ. ಎಲ್ಲ ಬರೀ ಡಸ್ಟ್ ಬಿದ್ದೋಗ್ಬಿಟ್ಟೈತೆ ಫ್ರೆಂಡ್ಸ್. ಅಡುಗೆ ಮನೆಗೆ ನೀರಿರಲಿಲ್ಲ. ಆಮೇಲೆ ಎಕ್ಸ್ಟ್ರಾ ಇನ್ನೊಂದು ಬಿಂದಿಗೆ ಹಿಡ್ದಿಟ್ಕೊತೀನಿ, ಅದು ಪಕ್ಕದಲ್ಲಿ ಎತ್ತಿಟ್ಕೊಂಡಿದ್ದೆ. ಸರಿ ಅಂತ ಗುಂಡಿನಲ್ಲಿರುವಂಥ ನೀರನ್ನೆತ್ತಿ ಆಚೆ ಹಾಕಿ ಅದನ್ನ ಗುಂಡಿ ತೊಳ್ಕೊಂಬಂದಿಟ್ಟು ಮತ್ತು ಬಿಂದಿಗೆನಲ್ಲಿರೋ ನೀರನ್ನ ಹಾಕಿ ಇವಾಗ ಅಡುಗೆ ಮಾಡ್ತಾಯಿದ್ವಿ. ಒಂದೇ ಒಂದು ಬಿಂದಿಗೆ ಇದೆ ಫ್ರೆಂಡ್ಸ್ ಅಡುಗೆ ಮಾಡೋಕ್ಕೆ ನೀರು. ಏನು ಮಾಡೋಕ್ಕೂ ಆಗಲ್ಲ, ಸರಿ ಹಂಗಾಗುತ್ತೆ. ಪಾಪ ಅವ್ರು ತಾನೇ ಏನು ಮಾಡ್ತಾರೆ, ಅವ್ರಿಗೆ ಗೊತ್ತಿತ್ತ ನಾನು ಅಲ್ಲಿ ಕುಡಿಯೋದಕ್ಕೆ ನೀರು ಇಟ್ಟಿರ್ತೀನಿ ಅಂತ. ಅರ್ಧ ಕೆಜಿ ಮಟನ್ ತಂದಿದ್ದಾರೆ. ಈ ಶ್ರಾವಣ ಶನಿವಾರ ಅಲ್ವಾ, ಇನ್ನು ಈ ವಾರ ಲಾಸ್ಟು. ಇನ್ನು ಸೆಂಟ್ರಲ್ಲಿ ಏನು ತಿನ್ನೋದಕ್ಕಾಗಲ್ಲ, ನಾವು ಮಟನ್ನು ಏನು ತಿನ್ನೋಕ್ಕಾಗಲ್ಲ. ನೋಡೋಣ, ನಮ್ಮ ಯಜಮಾನ್ರು ಪಾಪ ಇನ್ನೂ ಏನು ಮಾಡ್ಕೊತಾರೋ ಗೊತ್ತಿಲ್ಲ. ನಾನು ಬೇಕಾದರೆ ಎದ್ಬಿಡ್ತೀನಿ ಫ್ರೆಂಡ್ಸ್, ಶ್ರಾವಣಗಳಲ್ಲಿ ಅವರಿರಲ್ಲ, ನನಗೋಸ್ಕರ ಬಿಟ್ಟಿದ್ದಾರೆ ಫ್ರೆಂಡ್ಸ್ ಶ್ರಾವಣಗಳು. ಅವರು ಶ್ರಾವಣಗಳಲ್ಲಿ ಫಸ್ಟು ತಿಂತಾಯಿದ್ರಂತೆ, ನಾನು ಬಂದಮೇಲೆ ತಿನ್ನಲ್ಲ. ಓಕೆ ಫ್ರೆಂಡ್ಸ್, ಇವಾಗ ಬನ್ನಿ ನಾನು ಸ್ಟಾರ್ಟ್ ಮಾಡಿಬಿಡ್ತೀನಿ. ರೆಸಿಪಿ ಏನು ಶೇರ್ ಮಾಡ್ಕೊಳಲ್ಲ ಫ್ರೆಂಡ್ಸ್. ನೋಡಿ ಮಟನ್ ಒಂದು ಒಳ್ಳೆ ಮಟನ್ ಸಾರು ಮಾಡಿ. ಇನ್ನೂ ಒಂದು, ನನಗೆ ಕುರಿ ಮಟನ್ ಜಾಸ್ತಿ ಇಷ್ಟ ಆಗಲ್ಲ ಫ್ರೆಂಡ್ಸ್, ನನಗೆ ಮೇಕೆ ಮಟನ್ ತುಂಬ ಇಷ್ಟ. ಮೇಕೆ ಮಟನ್ ಆದರೆ ತುಂಬ ಚೆನ್ನಾಗಿ ಅದು ತಿನ್ನೋಕೆ ಚೆನ್ನಾಗಿರುತ್ತೆ. ಕುರಿ ಮಟನ್ನು ನನಗೆ ತಿಂದರೆ ಅದೇನೋ ಒಂಥರ ಸ್ವಲ್ಪ ಜಿಡ್ಡು ಜಿಡ್ಡು ಕೋಸು ಕೋಸು ಇರುತ್ತೆ, ನನಗೆ ಅಷ್ಟೊಂದು ಇಷ್ಟ ಆಗಲ್ಲ. ಅದಕ್ಕೆ ನಾನು ಆದರೂ ತೊಗೊಂಬಂದ್ಬಿಟ್ಟಿದ್ದಾರೆ, ಏನು ಮಾಡೋದು ಫ್ರೆಂಡ್ಸ್. ಈಗ ಇದಕ್ಕೆ ಲೈಟಾಗಿ ಯಾವುದೇ ರೀತಿ ಜಾಸ್ತಿ ಮಸಾಲೆ ಹಾಕ್ತೀರಾ, ಕೊಬ್ಬರಿ ಎಲ್ಲ ಏನೂ ಹಾಕಲ್ಲ, ಲೈಟಾಗಿ ಮಸಾಲೆ ಹಾಕಿ ಸಾಂಬಾರು ಮಾಡಿ ರಾಗಿ ಮುದ್ದೆ ಅಕ್ಕಿ ಜಾಸ್ತಿ ಹಾಕಿ ಮುದ್ದೆ ಮಾಡ್ತೀನಿ ಫ್ರೆಂಡ್ಸ್. ಮತ್ತು ಇನ್ನೂ ಒಂದು ಹೇಳಬೇಕು ಅಂದರೆ ನೋಡಿ ಫ್ರೆಂಡ್ಸ್, ನಾನು ತರಕಾರಿ ಕಟ್ ಮಾಡ್ತಾ ಇರೋಂಥ ಕಟಿಂಗ್ ಬೋರ್ಡು ಇವತ್ತಿಗೆ ಮುಗ್ದೋಯ್ತು ಫ್ರೆಂಡ್ಸ್. ಇದು ಸುಮಾರು ಒಂದು 15 ವರ್ಷ ಆಗಿತ್ತು ಫ್ರೆಂಡ್ಸ್, ನಮ್ಮ ಅಕ್ಕ ನನಗೆ ಈಸ್ಕೊಟ್ಟಿದ್ದು 15 ವರ್ಷ ಆಗಿತ್ತು ಫ್ರೆಂಡ್ಸ್. 15 ವರ್ಷದಿಂದ ಇಟ್ಕೊಂಡಿದ್ದೆ ಕಟಿಂಗ್ ಬೋರ್ಡು, ಇವತ್ತು ಹೋಗ್ಬಿಡ್ತು. ಹೋಗ್ಬಿಡ್ತು ಅಂದರೆ ಇದು ಮೇಲೆ ಎಲ್ಲ ಸ್ವಲ್ಪ ಸ್ವಲ್ಪ ಚೆನ್ನಾಗಿದೆ, ಕಟ್ ಮಾಡ್ಕೊಬೋದು. ಆದರೆ ಒಳಗಡೆ ನೋಡಿ ಎಲ್ಲ ಯಾವ ಥರ ಆಗಿದೆ, ಇನ್ನು ಕಟ್ ಮಾಡ್ಕೊಳಕ್ಕೆ ಮನ್ಸು ಬರಲ್ಲ. ಅದಕ್ಕೆ ಇದನ್ನ ತೆಗೆದಿಟ್ಬಿಟ್ಟು ಇನ್ಮೇಲೆ ತೊಗೊಳೋವರೆಗೂ ಈ ಪ್ಲೇಟ್ ಮೇಲೇ ಕಟ್ ಮಾಡ್ಕೊಬೇಕು. ಹೊಸ ತೊಗೊಬೇಕು ಫ್ರೆಂಡ್ಸ್. ಒಳಗಡೆ ಹೋಗ್ತಿರಲ್ಲ ಮನೆ ಒಳಗಡೆ, ಆವಾಗೆಲ್ಲ ಅಡುಗೆ ಮನೆಗೆ ನನಗೆ ಕೆಲವೊಂದು ಐಟಮ್ಮು ಅಂದ್ಕೊಂಡಿದ್ದೀನಿ ಏನೇನು ತೊಗೊಬೇಕು ಅಂತ, ಅದನ್ನೆಲ್ಲ ತೊಗೊಬೇಕು. ಓಕೆ ಫ್ರೆಂಡ್ಸ್, ಇವಾಗ ನಾನು ಪಟ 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 ಅಂತ ಅಡುಗೆಗೆಲ್ಲ ರೆಡಿ ಮಾಡ್ಕೊಂಬರ್ತೀನಿ. ಇದಿನ್ನು ಆಗಲ್ಲ ಫ್ರೆಂಡ್ಸ್, ಆಗಲ್ಲ. ಇದು ಒಂದು ನಮ್ಮ ಅಕ್ಕ ಕೊಟ್ಟಿದ್ದ ನೆನಪು ಅಂತ ಇತ್ತು, ಇನ್ನೇನು ಮಾಡೋಕ್ಕೂ ಆಗಲ್ಲ, ಇದಷ್ಟೇ. ನೋಡಿ ಎಲ್ಲ ಹೋಗ್ಬಿಟ್ಟಿದೆ, ಶೇಕ್ ಆಗ್ತಾಯಿದೆ ನೋಡಿ. ಓಕೆ ಫ್ರೆಂಡ್ಸ್, ಇವಾಗ ಪಟ ಪಟ ಅಂತೆಲ್ಲ ಕಟ್ ಮಾಡಿಕೊಂಡು ಅಡುಗೆ ಮಾಡ್ಕೊತೀನಿ ಆಯಿತಾ. ಇನ್ನು ಫಸ್ಟಿಗೆ ನಾನು ಇದನ್ನೆಲ್ಲ ರೆಡಿ ಮಾಡ್ಕೊಂಬರ್ತೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಒಂದು ಟೊಮೊಟೊ ಅಲ್ಲಿದೆ ತೊಗೊಬೇಕು. ಮತ್ತು ಕೊತ್ತಂಬರಿ ಸೊಪ್ಪು ನಮ್ಮ ಮನೆಗೆ 3 ದಿವಸದಿಂದ ಕೊತ್ತಂಬರಿ ಸೊಪ್ಪು ಬರ್ತಾನೆ ಇದೆ. ರೇಟ್ ಇಲ್ವಂತೆ ಫ್ರೆಂಡ್ಸ್, ಬಿಟ್ಬಿಟ್ಟಿದ್ದಾರೆ ಕೊತ್ತಂಬರಿ ಸೊಪ್ಪು. ನೋಡಿ ನಮ್ಮ ಯಜಮಾನ್ರು ಎಷ್ಟೊಂದು ಕೊತ್ತಂಬರಿ ಸೊಪ್ಪು ತೊಗೊಂಬಂದಿದ್ದಾರೆ. ಇನ್ನು ಸ್ವಲ್ಪ ನಾನು ಬಕೆಟಲ್ಲಿ ಇಟ್ಟಿದ್ದೀನಿ, ಇದನ್ನು ಆ ಬಕೆಟಲ್ಲೇ ಹಾಕಿ ಇಟ್ಬಿಡ್ತೀನಿ. ಮೊನ್ನೆ ನಾನು 20 ರೂಪಾಯಿ ಕೊಟ್ಟು ತೊಗೊಂಬಂದೆ ಫ್ರೆಂಡ್ಸ್,
ಏ ಸಿಕ್ಕಲ್ಲ ಯಜಮಾನ್ರೆ.
20 ರೂಪಾಯಿ ಕೊಟ್ಟು ತೊಗೊಂಬಂದಿರೋದು. ಅಂದರೆ ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಇವಾಗ ಕೊತ್ತಂಬರಿ ಸೊಪ್ಪು ಸಿಕ್ಕುತ್ತಲ್ಲ, ಸ್ವಲ್ಪ ಇವಾಗ ಎಲ್ಲ ಸ್ಟೋರ್ ಮಾಡಿ ಇಟ್ಕೊತೀನಿ. ಮಟನ್ ಸಾಂಬಾರಿಗೆ ಇಷ್ಟು ಸಾಕು ನನಗೆ, ಸಾಕು ಮಟನ್ ಸಾಂಬಾರಿಗೆ. ನೋಡಿ ಫ್ರೆಂಡ್ಸ್, ಕೊತ್ತಂಬರಿ ಸೊಪ್ಪು. ಓಕೆ ಫ್ರೆಂಡ್ಸ್, ಇವಾಗ ಅಡುಗೆ ಸ್ಟಾರ್ಟ್ ಮಾಡ್ಕೊತೀನಿ ನಾನು. ಫ್ರೆಂಡ್ಸ್, ನಾನು ಮತ್ತೆ ರೆಸಿಪಿ ಎಲ್ಲ ಏನು ಶೇರ್ ಮಾಡ್ಕೊಂಡಿಲ್ಲ, ಮತ್ತು ಅಡುಗೆನೂ ಮಾಡೋದು ನಾನು ಅದು ನಿಮ್ಮ ಹತ್ರ ಶೇರ್ ಮಾಡ್ಕೊಳಕ್ಕಾಗಿಲ್ಲ. ಸೊ ನಾನು ಬೆಳಗ್ಗೆಯಿಂದ ಯಾವುದೇ ರೀತಿ ಅಷ್ಟು ಚೆನ್ನಾಗಿ ಅಂತ ಹೇಳ್ಕೊಳಕ್ಕಂತ ವಿಡಿಯೋ ಹಾಕಿರಲಿಲ್ವಲ್ಲ, ಹಂಗಾಗಿ ನನಗೆ ಸ್ವಲ್ಪ ನಾನು ಅಂದ್ಕೊಂಡಿದ್ದೆ ಒಂದು, ಅದಾಗಿದ್ದೆ ಒಂದು, ಆಗಿಲ್ಲ. ಅದಕ್ಕೆ ನಾನೇನು ಮಾಡಿದೆ ನೋಡಿ, ಸಾಂಬಾರು ಮಾಡಿ ಮುದ್ದೆ ಮಾಡಿಬಿಟ್ಟೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನನಗೆ ಎಂಡ್ ಮಾಡ್ತಾಯಿದ್ದೀನಿ. Bye, thank you so much ನನ್ನ ವಿಡಿಯೋ.